ಉಪವಾಸ ಸತ್ಯಾಗ್ರಹದ ವೇಳೆ ಕುಸಿದು ಬಿದ್ದ ಮಾಜಿ ಸೈನಿಕನ ಪತ್ನಿ. ಆರು ದಿನ ಉಪವಾಸ ಇದ್ದಿದ್ರಿಂದ ಅಸ್ವಸ್ಥರಾಗಿ ಮಾಜಿ ಸೈನಿಕನ ಪತ್ನಿ ಕುಸಿದು ಬಿದ್ದಿದ್ದಾರೆ. ನಂತರ ಆಂಬ್ಯುಲೆನ್ಸ್ ಮೂಲಕ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನೆ. ಚಿಂತಾಮಣಿ ತಾಲೂಕು ಆಡಳಿತ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ನಡೆಸುತ್ತಿರುವ ದಂಪತಿ. ಇಪ್ಪತ್ತಾರು ವರ್ಷಗಳಿಂದ ಜಮೀನಿಗಾಗಿ ಹೋರಾಟ ನಡೆಸುತ್ತಿರುವ ಮಾಜಿ ಸೈನಿಕ. ಕಾರ್ಗಿಲ್ ಯುದ್ಧದ ವೇಳೆ ಅಪಘಾತದಲ್ಲಿ ಕಾಲು ಮುರಿದುಕೊಂಡಿದ್ದ ಶಿವಾನಂದ ರೆಡ್ಡಿ ಜಮೀನು ಮಂಜೂರು ಮಾಡುವಂತೆ ಪತ್ರ ಬರೆದಿದ್ದ ಕರ್ನಲ್ ಜನರಲ್. ಜಮೀನು ಮಂಜೂರು ಮಾಡದ ಅಧಿಕಾರಿಗಳ ವಿರುದ್ಧ ಶಿವಾನಂದ ರೆಡ್ಡಿ ಕಳೆದ ಆರು ದಿನಗಳಿಂದ ಉಪವಾಸ ಸತ್ಯಾಗ್ರಹ. ಆರನೇ ದಿನಕ್ಕೆ ಕಾಲಿಟ್ಟ ಮಾಜಿ ಸೈನಿಕನ ಉಪವಾಸ ಸತ್ಯಾಗ್ರಹ. ಉಪವಾಸ ಸತ್ಯಾಗ್ರಹಕ್ಕೂ ಕೇರ್ ಮಾಡದ ಅಧಿಕಾರಿಗಳು. ವರದಿ ರವಿಕುಮಾರ್, ನ್ಯೂಸ್ ಬ್ಯೂರೋ, ಪ್ರಜಾಪವರ್ ಟಿವಿ, ಚಿಂತಾಮಣಿ.